ಕೈ ಬೆರಳು ರೇಖೆ ಗುರುತಿನ ಸಹಾಯದಿಂದ ಇಬ್ಬರು ಅಂತರ್ ಜಿಲ್ಲಾ ಮನೆ ಕಳ್ಳರನ್ನು ಬಂಧಿಸಿದ ಜಮಖಂಡಿ ಗ್ರಾಮೀಣ ಠಾಣೆ ಪೊಲೀಸರು. ಅಮರ್ನಾಥ್ ರೆಡ್ಡಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ, ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ, ಮಹಾಂತೇಶ್ವರ ಜಿದ್ದಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಹಾಗೂ ಶಾಂತವೀರ ಪೊಲೀಸ್ ಉಪವಿಭಾಗಾಧಿಕಾರಿಗಳು ಜಮಖಂಡಿ ರವರ ಮಾರ್ಗದರ್ಶನದಲ್ಲಿ ಮಲ್ಲಪ್ಪ ಮಡ್ಡಿ ಸಿಪಿಐ ಜಮಖಂಡಿ ಹಾಗೂ ಪಿಎಸ್ಐ ಮಹೇಶ್ ಸಂಕ್ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಅವರ ನೇತೃತ್ವದಲ್ಲಿ ಪೊಲೀಸ್ ತಂಡ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಹುನ್ನೂರು ಗ್ರಾಮದ ಗಣೇಶ್ ನಗರ್, ಬನಶಂಕರ್ ಕಾಲೋನಿ ಹಾಗೂ ಮಹಾವೀರ್ ಕಾಲೋನಿಗಳಲ್ಲಿ ಹಗಲು ಹಾಗೂ ರಾತ್ರಿ ವೇಳೆಯಲ್ಲಿ ಮನೆ ಕಳ್ಳತನ ಮಾಡಿದ ಮೂರು ಪ್ರಕರಣಗಳನ್ನು ಪತ್ತೆ ಮಾಡಿ ಇಬ್ಬರು ಅಂತರ್ ಜಿಲ್ಲಾ ಕಳ್ಳರನ್ನು ಬಂಧಿಸಿ ಅವರಿಂದ ಮೂರು ಪ್ರಕರಣಗಳಲ್ಲಿ ಕಳುವಾದ ಒಟ್ಟು 170 ಗ್ರಾಂ ತೂಕದ ಬಂಗಾರದ ಆಭರಣಗಳು, ಅಂದಾಜು 10,20,000 ಮೌಲ್ಯದ ಚಿನ್ನಾಭರಣ ಹಾಗೂ ಆರೋಪಿತರು ಕಳ್ಳತನ ಮಾಡಲು ಉಪಯೋಗಿಸಿದ ಒಂದು ಹೋಂಡಾ ಶೈನ್ ಮೋಟಾರ್ ಸೈಕಲ್ ವಶಪಡಿಸಿಕೊಂಡಿದ್ದಾರೆ. ಬುಧವಾರ ದಿನಾಂಕ 17-1-2024ರಂದು ಸಾಯಂಕಾಲ 6 ಗಂಟೆಗೆ ಆರೋಪಿತರನ್ನು ಮಾಧ್ಯಮದ ಮುಂದೆ ಹಾಜರುಪಡಿಸಿದ ಡಿವೈಎಸ್ಪಿ ಶಾಂತವೀರ ಅವರು ಕಳ್ಳರ ಕಾರ್ಯವೈಖರಿಯನ್ನು ವಿವರಿಸಿದರು. ಚಡಚಣ ಪಟ್ಟಣದ ಶಿವಾಜಿನಗರ್ ಹಾಲಿ ವಸ್ತಿ ಮಹಾರಾಷ್ಟ್ರ ರಾಜ್ಯದ ಜತ್ ತಾಲೂಕಿನ ಸೋನ್ಯಾಳ್ ಗ್ರಾಮದ ವಿಶಾಲ್ ಆಕಾಶ್ ಭೀಮಾಶಂಕರ್ ಜಾಧವ್, ವಯಸ್ಸು 24 ವರ್ಷ, ಚಡಚಣ ಶಿವಾಜಿನಗರದ ಸಂತೋಷ್ ಲಕ್ಷ್ಮಣ್ ಕೋಳಿ, ವಯಸ್ಸು 37 ವರ್ಷದ ಬಂಧಿತ ಆರೋಪಿತರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಚಾಣಾಕ್ಷತನದಿಂದ ಕರ್ತವ್ಯ ನಿರ್ವಹಿಸಿದ ಎಂಡಿ ಮಡ್ಡಿ ಸಿಪಿಐ ಜಮಖಂಡಿ, ಮಹೇಶ್ ಸಂಕ್ ಪಿಎಸ್ಐ ಜಮಖಂಡಿ ಗ್ರಾಮೀಣ ಠಾಣೆ, ಎಚ್ಎಂ ಹೊಸಮನಿ ಪಿಎಸ್ಐ ಕ್ರೈಂ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ, ಕೆಪಿ ಸೌದತ್ತಿ ಎಎಸ್ಐ, ಬಿಎಂ ಕುಂಬಾರ್ ಎಎಸ್ಐ ಹಾಗೂ ಫಿಂಗರ್ ಪ್ರಿಂಟ್ ಸಿಬ್ಬಂದಿ ಜನರಾದ ಮಲ್ಲು ದಿಂಡವಾರ್, ರಾಘವೇಂದ್ರ ಕುಂಬಾರ್, ರಾಜು ಹೊರಟ್ಟಿ, ಸಿದ್ದನಗೌಡ ಬಿರಾದರ್, ಗಣಕಯಂತ್ರ ವಿಭಾಗದ ಸಿಬ್ಬಂದಿ ಜನರಾದ ಚಂದ್ರಶೇಖರ್ ಜಟ್ಟಪ್ಪಗೋಳ್, ಬಸು ಜಗಲಿ, ಮುತ್ತು ಬಿಸ್ನಾಳ್ ಹಾಗೂ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿ ಜನರಾದ ಬಾಹುಬಲಿ ಕುಸ್ನಾಳೆ, RH Poojary, PM Hosamani, SB Sanagoudar, Siddu Jakati, Sangamesh Tuppad, SM Badiger ಇವರೆಲ್ಲರ ಕಾರ್ಯದಕ್ಷತೆಯನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ಪ್ರಶಂಸಿಸಿ ಸೂಕ್ತ ಬಹುಮಾನ ಘೋಷಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಶಾಂತವೀರ ಅವರು ಚಾಣಾಕ್ಷತನದಿಂದ ಕರ್ತವ್ಯ ನಿರ್ವಹಿಸಿದ ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಪಿಎಸ್ಐ ಮಹೇಶ್ ಸಂಕ್ ಅವರ ತಂಡಕ್ಕೆ ನಗದು ರೂಪದಲ್ಲಿ ಬಹುಮಾನ ನೀಡಿ ಗೌರವಿಸಿದರು.
ಎಲ್ರಿಗೂ ನಮಸ್ಕಾರ. ಮಾನ್ಯ ಶ್ರೀ ಅಮರ್ನಾಥ್ ರೆಡ್ಡಿ ಐಪಿಎಸ್, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಹಾಗೆ ಶ್ರೀಯುತ ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಹಾಗೆ ಮಾಂತೇಶ್ ಜಿಜ್ಜಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇವರ ಮಾರ್ಗದರ್ಶನದಲ್ಲಿ ಶ್ರೀಯುತ ಎಂ.ಡಿ. ಮಡ್ಡಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ಕಾರ್ಯಾಚರಣೆ ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಒಬ್ರು ವಿಶಾಲ ಆಲಿಯಾಸ್ ಆಕಾಶ್ ಜಾಧವ್ ಅಂತೇಳಿ, ಸುಮಾರು ಒಂದು 24 ವರ್ಷ, ಸ್ವಂತೂರು ಬಂದ್ಬಿಟ್ಟು ಚಡಚಣ, ಈಗಿರ್ತಕ್ಕಂಥದ್ದು ಸೋನಾಳದಲ್ಲಿ ಇರ್ತಕ್ಕಂಥದ್ದು. ಅವ್ರ ಜೊತೆ ಸಂತೋಷ್ ಲಕ್ಷ್ಮಣ್ ಕೋಳಿ, ಇವರು ಸಹ ಚಡ್ಚಣದವರು. ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಬಂಧಿಸಿದಾಗ ನಮಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಮುಂಚಿತವಾಗಿ ಕಳೆದ ವರ್ಷದಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ 100 ಪ್ರಕರಣಗಳಲ್ಲಿ ಒಟ್ಟು 170 ಗ್ರಾಂ ತೂಕದ ಸುಮಾರು 10,20,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಭರಣಗಳನ್ನ, ಹಾಗೆ ಒಂದು ಹೋಂಡಾ ಶೈನ್ ಮೋಟಾರ್ ಬೈಕ್ ಅನ್ನ ನಾವು ಈಗಾಗಲೇ ವಶಪಡಿಸಿಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನ ಕೋರ್ಟ್ ಪ್ರೊಸೀಜರ್ ಪ್ರಕಾರ ಅದನ್ನ ಯಾರು ಕಳ್ಕೊಂಡಿರ್ತಾರೆ ಅವರಿಗೆ ಹಿಂದಿರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಈ ಒಂದು ಕಾರ್ಯ ಯಶಸ್ಸು ಕಾರಣ ಅಂತ ಹೇಳಿದ್ರೆ, ನಮ್ಮಲ್ಲಿ ಗಣೇಶ್ ನಗರ, ಬನಶಂಕರಿ, ಮಾವರಿ ಕಾಲೋನಿಗಳಲ್ಲಿ ಕಳೆದ ವರ್ಷ ರಾತ್ರಿ ಕಳ್ಳತನಗಳಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಹಗಲು ಕಳ್ಳತನ ಆಗಿತ್ತು. ಅದರಲ್ಲಿ ನಮಗೆ ಒಂದು ಫಿಂಗರ್ ಪ್ರಿಂಟ್ ಸಿಕ್ಕಿತ್ತು. ಆ ಒಂದು ಚಾನ್ಸ್ ಪ್ರಿಂಟ್ ಅಂತ ತಗೊಂಡು, ಫಿಂಗರ್ ಪ್ರಿಂಟ್ ಅಂತ ತಗೊಂಡು ನಾವು ಅದನ್ನ ಚೆಕ್ ಮಾಡ್ಲಾಗಿ ಅದು ಆರೋಪಿ ಆಕಾಶ್ ಅಂತ ಹೇಳಿ ಗೊತ್ತಾಯ್ತು. ಇಮಿಡಿಯೇಟ್ಲಿ ನಾವು ಸಿಪಿಐ ಮತ್ತೆ PS ರವರು ಕಾರ್ಯೋನ್ಮುಖರಾದ್ರು. ಕಾರ್ಯೋನ್ಮುಖರಾಗಿ ಅವರನ್ನು ಬಂಧಿಸಲು ಯಶಸ್ವಾಗಿದ್ದಾರೆ. ಈ ಒಂದು ಇಷ್ಟು ಪ್ರಮಾಣದ ಆಭರಣಗಳನ್ನ ವಶಪಡಿಸ್ಕೊಳ್ಳೋಕೆ ನಮ್ಮ ಸಿಪಿಐ ನೇತೃತ್ವ ತಂಡ, ಮಹೇಶ್ ಸಂಕ PSI ಗ್ರಾಮೀಣ ಠಾಣೆಯವರು ಆರೋಪಿಗಳನ್ನ ಪತ್ತೆ ಹಚ್ಚಿ ಹಿಡಿಯೋಕೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಅವ್ರ ಜೊತೆ.